ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳಲ್ಲಿ 2024 ಮುಗಿದು 2025ಕ್ಕೆ ನಾವು ಕಾಲಿಡ್ತೀವಿ. ಇಡೀ ವಿಶ್ವವೇ ಈ ದಿನಕ್ಕಾಗಿ ಕಾಯ್ತಾ ಇದೆ ಅಂತ ಹೇಳ್ಬಹುದು. ಇನ್ನು 2024ರಲ್ಲಿ ಯಾವ್ಯಾವ ಕ್ಷೇತ್ರಗಳಲ್ಲಿ ಏನೆಲ್ಲ ಬೆಳವಣಿಗೆ ಆಯಿತು, ಏನೆಲ್ಲ ಏನಂತ ಹೇಳಿದ್ರೆ ದೊಡ್ಡ ರೀತಿಯಲ್ಲಿ ಸದ್ದು ಮಾಡ್ತು ಅನ್ನೋದನ್ನ ನೋಡ್ತೀವಿ. ಆದ್ರೆ ರಾಜಕೀಯ ವಿಷಯಕ್ಕೆ ಬಂದಾಗ ಅದರಲ್ಲೂ ಕೂಡ Karnataka ದಲ್ಲಿ ಈ ಬಾರಿ ಸದ್ದು ಮಾಡಿರುವಂತದ್ದು Karnataka ದ ರಾಜಕೀಯದಲ್ಲಿ ಈ ಬಾರಿ JDS ಅಂತ ಹೇಳ್ಬಹುದು. ಯಾಕಂತ ಹೇಳಿದ್ರೆ JDS ನಲ್ಲಿ ಈ ಬಾರಿ ಬೇರೆ ಬೇರೆ ಬೆಳವಣಿಗೆಗಳಾಯ್ತು. ಒಂದ್ ರೀತಿಯಲ್ಲಿ JDSಗೆ 2024 ಅತ್ಯಂತ ಕರಾಳ ವರ್ಷ ಅಂತಾನೆ ಹೇಳ್ಬಹುದು. ಯಾಕೆ ಅಂತ ಅಂದ್ರೆ ಒಂದಲ್ಲ ಒಂದು ವಿಚಾರದಲ್ಲಿ ಕುಟುಂಬದ ಸದಸ್ಯರು ರಾಜಕೀಯವಾಗಿ ಬಹಳ ಸುದ್ದಿಗೆ ಒಳಗಾದ್ರು. ಈ ವರ್ಷದಲ್ಲಿ ದೇವೇಗೌಡರ ಕುಟುಂಬ ಏಳ್ತು ಅಥವಾ ಅಭಿವೃದ್ಧಿ ಹೊಂತು ಅನ್ನೋದಕ್ಕಿಂತ ಅದು ಬಿದ್ದಿದ್ದೇ ಜಾಸ್ತಿ. ಎಲ್ಲೂ ಕೂಡ ಹೇಳ್ಕೊಳ್ಳುವಂತಹ ಒಂದು ಸಕ್ಸಸ್ ಅನ್ನ ಈ ಬಾರಿ JDS ಕಾಣ್ಲಿಲ್ಲ. ಏನು JDS ಈ ಬಾರಿ ಒಂದು ಗೆಲುವು ಅಂತ ಹೇಳಿದ್ರೆ ಒಂದ್ ಸ್ವಲ್ಪ ಒಳ್ಳೇದಾಯ್ತು ಅಂತ ಅಂದ್ರೆ ಅದು ಬಿಜೆಪಿ ಜೊತೆಗೆ ಮೈತ್ರಿ ಮಾಡ್ಕೊಂಡಿರುವಂತದ್ದು, ಹಾಗೆ HD Kumaraswamy ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದು. ಇದ್ ಬಿಟ್ರೆ JDSಗೆ ಈ ಬಾರಿ ಸಕ್ಸಸ್ ಅಂದ್ರೆ Karnataka ದಲ್ಲಿ ಸಕ್ಸಸ್ ಸಿಕ್ಕಿದ್ದು ತುಂಬಾ ಕಮ್ಮಿ. ಇನ್ನು ದೈವ ದೇವರು ಅಂತ ತುಂಬಾ ನಂಬಿಕೆ ಇಡುವಂತಹ ದೇವೇಗೌಡರ ಕುಟುಂಬಕ್ಕೆ ಈ ವರ್ಷ ಶನಿಯ ಕಾಟ ಬಹಳ ಜೋರಾಗಿತ್ತಂತಾನೆ ಹೇಳ್ಬಹುದು. ಶನಿ ದೇವೇಗೌಡರ ಕುಟುಂಬವನ್ನ ತುಂಬಾ ಏನಂತ ಹೇಳಿದ್ರೆ ಸಮಸ್ಯೆಗೆ ತಂದೊಡ್ತು, ಸಮಸ್ಯೆಗೆ ಒಡ್ತು ಅಂತ ಹೇಳ್ಬಹುದು. ಶನಿ ದೇವೇಗೌಡರ ಹೆಗಲನ್ನ ಏರಿ ಕೂತಿದೆ ಅಂತಾನೆ ಹೇಳ್ಬಹುದು. ಈ ಬಾರಿ HD Kumaraswamy ಅವರಿಗೆ ಹೃದಯ ಶಸ್ತ್ರಚಿಕಿತ್ಸೆ ಆಯ್ತು. ಇನ್ನು ಹೃದಯ ಸಂಬಂಧಿ ಕಾಯಿಲೆ ದೇವೇಗೌಡರಿಗೆ ಹುಟ್ಟಿನಿಂದಲೂ ಇರುವ ಕಾರಣ ಅವರಿಗೆ ಆಗಾಗ ಈ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಇನ್ನು ದೇವೇಗೌಡರಿಗೂ ಕೂಡ ಈ ವರ್ಷ ಫೆಬ್ರವರಿಯಲ್ಲಿ ಅನಾರೋಗ್ಯ ಉಂಟಾಗಿ ಆಸ್ಪತ್ರೆಗೆ ಸೇರಿ ಚಿಕಿತ್ಸೆಯನ್ನ ಪಡ್ಕೊಂಡ್ರು. ಅವ್ರಿಗೆ ಕೂಡ ಉಸಿರಾಟದ ಸಮಸ್ಯೆ ಇದೆ. ಇನ್ನು ಈ ವರ್ಷ ಏನಂತ ಹೇಳಿದ್ರೆ ಕುಮಾರಸ್ವಾಮಿ ಅವರು ಮಂತ್ರಿ ಆದ್ರು. ಆದ್ರೆ ತೆರವಾದಂತಹ ಕ್ಷೇತ್ರದಲ್ಲಿ ಅವ್ರು ಮಂತ್ರಿಯಾದ ನಂತರದಲ್ಲಿ ತೆರವಾಯ್ತಲ್ಲ ಆ ಕ್ಷೇತ್ರ, ಆ ಕ್ಷೇತ್ರದಿಂದ ಅವ್ರ ಮಗ ಸ್ಪರ್ಧೆ ಮಾಡಿದ್ರು. ಆದ್ರೆ ಏನಾಯ್ತು ಅಂತ ನಿಮ್ಗೆ ಗೊತ್ತಿರಬಹುದು, ಹೀನಾಯವಾಗಿ ಸೋತ್ ಹೋದ್ರು. ಇನ್ನು ದೇವೇಗೌಡರು ಕೂಡ ನನ್ನ ಮೊಮ್ಮಗನನ್ನ ಗೆಲ್ಲಿಸ್ಲೇಬೇಕು, ನನ್ನ ಮೊಮ್ಮಗ ನಾನ್ ಬದುಕಿರುವಾಗ್ಲೇ ರಾಜಕೀಯದಲ್ಲಿ ಬಹಳ ಹೆಸರನ್ನ ಪಡಿಬೇಕು ಅಂತ ಆಸೆ ಪಟ್ರು. ಅವರು ಕೂಡ ಓಡಾಡಿದ್ರು, ಆದ್ರೆ ಯಾವುದೇ ರೀತಿಯಾದ ಸಕ್ಸಸ್ ಸಿಗ್ಲಿಲ್ಲ. ಇನ್ನು ಹಾಸನದಲ್ಲಿ Lokasabha Election ಟೈಮಲ್ಲಿ ಏನಾಯ್ತು ಅಂತ ನಿಮ್ಗೆ ಗೊತ್ತಿರಬಹುದು. ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಸೋಲಾಯ್ತು. ಅವರ ವಿರುದ್ಧ ಅತ್ಯಾಚಾರ, ಅನೇಕ ಆರೋಪಗಳು ಕೇಳಿ ಬಂದು ದೇವೇಗೌಡರ ಒಂದು ರೀತಿಯಲ್ಲಿ ಪ್ರತಿಷ್ಠೆಯೇ ಕಡಿಮೆ ಆಗುವಂತೆ ಮಾಡ್ತು. ಇನ್ನು ಸೂರಜ್ ರೇವಣ್ಣ ಅವರ ವಿರುದ್ಧನೂ ನಿಮ್ಗೆ ಗೊತ್ತಿರಬಹುದು, ಅಸಹಜ ಲೈಂಗಿಕ ಕಿರುಕುಳ ಆರೋಪ, HD Revanna ವಿರುದ್ಧ ಅತ್ಯಾಚಾರ ಆರೋಪ, ದೇವೇಗೌಡರ ಸೊಸೆ ಭವಾನಿ ರೇವಣ್ಣ ವಿರುದ್ಧ ಕಿಡ್ನಾಪ್ ಆರೋಪ, ಇದೆಲ್ಲ ಗೌಡರ ಕುಟುಂಬದ ಒಂದು ಪ್ರತಿಷ್ಠೆಯನ್ನೇ, ಒಂದು ವರ್ಚಸ್ಸನ್ನೇ ಈ ಬಾರಿ ಕಡಿಮೆ ಮಾಡ್ತು ಅಂತ ಹೇಳ್ಬಹುದು. ಇದೆಲ್ಲ ಅವರ ಕುಟುಂಬಕ್ಕೆ ಒಂದು ರೀತಿಯಲ್ಲಿ ಕಪ್ಪು ಚುಕ್ಕೆಯಾಗಿ ಉಳೀತು. ಈ ಕಪ್ಪು ಚುಕ್ಕೆ ಹೋಗಕ್ಕೆ ಏನಂತ ಹೇಳಿದ್ರೆ ಸದ್ಯದಲ್ಲೇ ಹೋಗುವಂತೆ ಕಾಣ್ತಾ ಇಲ್ಲ, ಇದಕ್ಕೆ ಅನೇಕ ವರ್ಷಗಳು ಬೇಕು. ಒಟ್ನಲ್ಲಿ ಈ ಬಾರಿ 2024 ದೇವೇಗೌಡರಿಗೆ ಒಂದ್ ರೀತಿಯಲ್ಲಿ ಅಥವಾ ದೇವೇಗೌಡರ ಕುಟುಂಬಕ್ಕೆ ಒಂದ್ ರೀತಿಯಲ್ಲಿ ಸರಿ ಇರ್ಲಿಲ್ಲ, ಶನಿಯ ಕಾಟ ಜೋರಿತ್ತಂತಾನೆ ಹೇಳ್ಬಹುದು.